ನಮಸ್ಕಾರಗಳು. ನಿನ್ನೆ ಒಂದು ದಿನಾಂಕ 22ರಿಂದ 28ರವರೆಗೆ ಒಂದು ನಾಮಿನೇಷನ್ ಇತ್ತು. ದಿನಾಂಕ 29ರಂದು ನಾಮಿನೇಷನ್ ಪರಿಶೀಲನೆ ಇತ್ತು. ಇವತ್ತೆಲ್ಲ ನಾವು ಒಟ್ಟು ಸಾಮಾನ್ಯ ಕ್ಷೇತ್ರದೊಳಗೆ 35 ನಾಮಿನೇಷನು, ಹಿಂದುಳಿದ ವರ್ಗ ಅದೊಳಗೆ 5, ಹಿಂದುಳಿದ ವರ್ಗ ಬದೊಳಗೆ 3, ಪರಿಶಿಷ್ಟ ಪಂಗಡದೊಳಗೆ 1, ಮಹಿಳಾ ಸ್ಥಾನದೊಳಗೆ 6, ಪರಿಶಿಷ್ಟ ಜಾತಿಯೊಳಗೆ 6, ಈ ರೀತಿ ಒಟ್ಟು 56 ನಾಮಿನೇಷನ್ಗಳು ಬಂದಿದ್ದು, ಎಲ್ಲ 56 ನಾಮಿನೇಷನ್ಗಳು ಸಿಂಧುವಾಗಿದ್ದು, ಅವುಗಳನ್ನು ಉಮೇದುವಾರ ಯಾದಿಯನ್ನು ನಾವು ಸೂಚನಾ ಫಲಕಕ್ಕೆ ಪ್ರಕಟಿಸಲಾಗಿದೆ.
ಸರ್, ಇದು ಸ್ಯಾಂಪಲ್ ಬ್ಯಾಲೆಟ್ ಪೇಪರ್ ಯಾವ ಕೊಡ್ತೀರಿ ಸರ್?
ಸಿಂಪಲ್ ಇನ್ನೊಂದು 2 ದಿವಸ ಬಿಟ್ಟು ಕೊಡ್ತೀವಿ, ಇನ್ನೂ ಫೈನಲ್ ಆಗಿಲ್ಲ. ಇದನ್ನು ಕೊಡಬೇಕು ಅವರಿಗೆ.
ಅಂದ್ರೆ ಅಭ್ಯರ್ಥಿಗಳಿಗೆ ತೊಂದರೆ ಆಗ್ತದೆ.
ಅಭ್ಯರ್ಥಿಗಳ ಚಿಹ್ನೆ ಕೊಡಬೇಕು. ಇಲ್ಲ, ಅಭ್ಯರ್ಥಿಗಳ ಚಿಹ್ನೆ ಕೊಡಬೇಕು. ಅದು ನಾಳೆ ಇದೆ, ನಾಳೆ ಫೈನಲ್ ಮಾಡಿ ತಮ್ಮ
ಆಮೇಲೆ ಪ್ರಚಾರಕ್ಕೆ ಸಂಬಂಧಪಟ್ಟಂಗೆ ಸರ್, ಏನೋ ನಿಬಂಧನೆಗಳು ಏನಾದವು ಸರ್?
ಹಾಂ,
ಬಂದು ಹೇಳಿದ್ರಿ ಹೇಳ್ರಿ.
ಪ್ರಚಾರಕ್ಕೆ ಅವ್ರು ಇಂಡಿವಿಜುವಲ್ ಪ್ರಚಾರ ಮಾಡ್ಕೊಡ್ತಾರೆ. ಅದ್ರ ಬಗ್ಗೆ ನಮಗೆ ಇಲ್ಲ, ನಮ್ಮ ಕಡೆ ಏನಿಲ್ಲ, ಅದು ಪೊಲೀಸ್ ಇಲಾಖೆ ನೋಡ್ಕೊಳ್ತಾರೆ, ಬಿಡೋದು ಮಾಡೋದು ಅವ್ರ ಬಗ್ಗೆ ವಿಷಯ.
ಅಂದರೆ ಧ್ವನಿವರ್ಧಕ ತಮ್ಮಿಂದನೇ ಪರ್ಮಿಷನ್ ತೊಗೋಬೇಕಂತೇನು? ಸರ್, ಆಮೇಲೆ ಅಬ್ಜೆಕ್ಷನ್ ಮಾಡಿದ್ರಲ್ಲ ಸರ್, ಅದ್ರದ್ದು ಏನಾಯ್ತು ಸರ್?
ಅದೇ.
ಅದರದ್ದೇ ಕೊಟ್ಟಿವಿ, ಅವ್ರಿಗೆ ಉತ್ತರ ಕೊಟ್ಟಿವಿ. ಅವೆಲ್ಲ ನಮಗೆ ಆ್ಯಕ್ಟು ಹಿಂಬರ ಕೊಟ್ಟಿವಿ, ರೆಡಿಯಾಗಿದೆ.
ಅಂದರೆ ಹಿಂಬರ ಕೊಟ್ರೆ ಸರ್? ಅಂದರೆ ಕೊಟ್ಟ ಎಲ್ಲ ನಾಮಪತ್ರಗಳನ್ನು ಅಂಗೀಕಾರ ಆಗಿದೆ.
ಎಲ್ಲ ಎಲ್ಲ ಎಸ್ 23 ಅವ್ರು ಏನು ಕೊಟ್ಟಿದ್ದರು, ಅಬ್ಜೆಕ್ಷನ್ ಕೊಟ್ಟಿದ್ದರು, ಅವಕ್ಕೆ ನಾವು ಉತ್ತರ ರೆಡಿ ಮಾಡೀವಿ, ಕಳಿಸ್ತೀವಿ. ನಮ್ಮ ಇದರ ಪ್ರಕಾರ ಎಲ್ಲವೂ ಸಿದ್ಧವಾಗಿವೆ, ಸ್ವೀಕರಿಸಿದ್ದೀವಿ. ಆಮೇಲೆ ನೋಟಿಸ್ ಬೋರ್ಡ್ ಸಹಿತ ಎಲ್ಲ ವ್ಯಕ್ತಿಸಿದ್ದೀವಿ.
ಹಾಂ ಸರ್, ತಮ್ಮ ಪೂರ್ಣ ಹೆಸರು ಸರ್?
ನಮ್ಮ ಹೆಸರು ಮಹಾದೇವ್ ಕುಮಾರ್ ಅಂತ, ರಿಟರ್ನಿಂಗ್ ಅಧಿಕಾರಿಗಳು, Ilkal Cooperative Bank, Ilkal.
Okay sir, thank you.
Thank you.
Okay, thank you.
Thank you.